ನಲ್ಮೆಯ ಆತ್ಮೀಯ ವಿದ್ಯಾರ್ಥಿಗಳೇ, ಬಹಳ ಜನ ನೀವು ಫೋನ್ ಮಾಡಿ, ಸರ್ ಯಾವ್ಯಾವ ಪಾಠಗಳಿಂದ ಪ್ರಶ್ನೆಗಳು ಕೇಳ್ತಾರೆ, ಪ್ರಶ್ನೆ ಹಂಚಿಕೆ ಪಾಠಗಳನ್ನು ತಿಳಿಸ್ಕೊಡಿ. ಹಾಗಾಗಿ ನಿಮಗಾಗಿ ಈಗ 25-26ನೇ ಸಾಲಿನಲ್ಲಿ SSLC board ಬಿಡುಗಡೆಗೊಳಿಸಿದ ನೀಲಿ ನಕಾಶೆಯನ್ನು ಆಧರಿಸಿ ಯಾವ್ಯಾವ ಪಾಠಗಳಿಂದ ಯಾವ್ಯಾವ ಪ್ರಶ್ನೆಗಳು, ಎಂತೆಂಥ ಪ್ರಶ್ನೆಗಳು ಬರ್ಬೋದು ಎಂಬುದ ನಿರೀಕ್ಷೆಯ ಮೇರೆಗೆ ನೋಡ್ಕೊಂಡು ಬರುವ. ಮೊದಲಿಗೆ MCQ ಪ್ರಶ್ನೆಗಳು, ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಳು ಯಾವ ಪಾಠನ ಬರುತ್ತೆ ಅಂದರೆ, ಬ್ರಿಟಿಷ್ ಆಳ್ವಿಕೆಯ ಪರಿಣಾಮಗಳು, ಕರ್ನಾಟಕದಲ್ಲಿ ಬ್ರಿಟಿಷ್ ಆಳ್ವಿಕೆಯ ಪ್ರತಿರೋಧಗಳು, ಮಹಾಯುದ್ಧಗಳು ಮತ್ತು ಭಾರತದ ಪಾತ್ರ, ಜಾಗತಿಕ ಸಂಸ್ಥೆಗಳು, ಸಾಮಾಜಿಕ ಸ್ತರವಿನ್ಯಾಸ, ಸಾಮೂಹಿಕ ಪ್ರತಿಭಟನೆಗಳು, ಭಾರತದ ಋತುಗಳು, ಭಾರತದ ಸಾರಿಗೆ ಮತ್ತು ಸಂಪರ್ಕ, ಭಾರತದ ಪ್ರಮುಖ ಕೈಗಾರಿಕೆಗಳು, ಗ್ರಾಮೀಣಾಭಿವೃದ್ಧಿ, ಸಾರ್ವಜನಿಕ ಹಣಕಾಸು ಮತ್ತು ಆಯವ್ಯಯ, ಬ್ಯಾಂಕ್ ವ್ಯವಹಾರಗಳು, ಉದ್ಯಮಶೀಲತೆ ಪಾಠಗಳಿಂದ MCQ questions ಬರಬಹುದೆಂದು ನಿರೀಕ್ಷಿಸಲಾಗಿದೆ. ಈಗ ಒಂದು ಅಂಕದ ಪ್ರಶ್ನೆಗಳ ಅಧ್ಯಾಯಗಳು ನೋಡ್ಕೊಂಡು ಬರುವ. ಬ್ರಿಟಿಷ್ ಆಡಳಿತದ ಪರಿಣಾಮಗಳು, ಕರ್ನಾಟಕದಲ್ಲಿ ಬ್ರಿಟಿಷ್ ಆಳ್ವಿಕೆಯ ಪ್ರತಿರೋಧಗಳು, ಮಹಾಯುದ್ಧಗಳು ಮತ್ತು ಭಾರತದ ಪಾತ್ರ, ಜಾಗತಿಕ ಸಂಸ್ಥೆಗಳು, ಸಾಮಾಜಿಕ ಸ್ತರವಿನ್ಯಾಸ, ಸಾಮೂಹಿಕ ಪ್ರತಿಭಟನೆಗಳು, ಸಾಮಾಜಿಕ ಸವಾಲುಗಳು, ಭಾರತದ ಋತುಗಳು, ಭಾರತದ ಸಾರಿಗೆ ಸಂಪರ್ಕ, ಭಾರತದ ಪ್ರಮುಖ ಕೈಗಾರಿಕೆಗಳು, ಗ್ರಾಮೀಣಾಭಿವೃದ್ಧಿ, ಸಾರ್ವಜನಿಕ ಹಣಕಾಸು ಮತ್ತು ಆಯವ್ಯಯ, ಬ್ಯಾಂಕ್ ವ್ಯವಹಾರಗಳು, ಉದ್ಯಮಶೀಲತೆ. ಹಾಗಾದ್ರೆ ಎರಡು ಅಂಕದ ಪ್ರಶ್ನೆಗಳು ಯಾವ ಪಾಠನ ಕೇಳ್ತಾರೆ? ಬ್ರಿಟಿಷ್ ಆಳ್ವಿಕೆ ವಿಸ್ತರಣೆ, ಸ್ವಾತಂತ್ರ್ಯ ಭಾರತ, ಸಾರ್ವಜನಿಕ ಆಡಳಿತ, ಜಾಗತಿಕ ಸಂಸ್ಥೆಗಳು, ಸಾಮಾಜಿಕ ಸ್ತರವಿನ್ಯಾಸ, ದುಡಿಮೆ ಮತ್ತು ಆರ್ಥಿಕ ಜೀವನ, ಸಾಮಾಜಿಕ ಸವಾಲುಗಳು, ಭಾರತದ ಜಲಸಂಪನ್ಮೂಲಗಳು, ಭಾರತದ ಭೂಬಳಕೆ, ಅರ್ಥವ್ಯವಸ್ಥೆ ಮತ್ತು ಸರ್ಕಾರ, ಉದ್ಯಮಶೀಲತೆ, ಗ್ರಾಹಕರ ಶಿಕ್ಷಣ ಮತ್ತು ರಕ್ಷಣೆ. ಮೂರಂಕದ ಪ್ರಶ್ನೆಗಳು ನೋಡ್ಕೊಂಡು ಬರುವ. ಭಾರತಕ್ಕೆ ಯುರೋಪಿಯನ್ನರ ಆಗಮನ, ಬ್ರಿಟಿಷ್ ಆಡಳಿತದ ಪರಿಣಾಮಗಳು, ಸಾಮಾಜಿಕ ಸುಧಾರಣಾ ಚಳವಳಿಗಳು, ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ, ಭಾರತದ ವಿದೇಶಾಂಗ ನೀತಿ ಮತ್ತು ಜಾಗತಿಕ ಸವಾಲುಗಳು, ದುಡಿಮೆ ಮತ್ತು ಆರ್ಥಿಕ ಜೀವನ, ಭಾರತದ ಅರಣ್ಯ ಸಂಪತ್ತು, ಭಾರತದ ನೈಸರ್ಗಿಕ ವಿಕೋಪಗಳು, ಗ್ರಾಮೀಣಾಭಿವೃದ್ಧಿ, ಸಾರ್ವಜನಿಕ ಹಣಕಾಸು ಮತ್ತು ಆಯವ್ಯಯ, ಬ್ಯಾಂಕ್ ವ್ಯವಹಾರಗಳು, ಉದ್ಯಮಶೀಲತೆ. ಉಳಿದಿದ್ದ ಲಾಸ್ಟಿಗೆ 4 ಅಂಕದ ಪ್ರಶ್ನೆಗಳ ಅಧ್ಯಾಯಗಳು. ಕರ್ನಾಟಕದಲ್ಲಿ ಬ್ರಿಟಿಷ್ ಆಳ್ವಿಕೆಯ ಪ್ರತಿರೋಧಗಳು, ಸಾಮಾಜಿಕ ಸುಧಾರಣಾ ಚಳುವಳಿಗಳು, ಸ್ವಾತಂತ್ರ್ಯ ಹೋರಾಟ, ಭಾರತ ಎದುರಿಸುತ್ತಿರುವ ಸವಾಲುಗಳು, ಭಾರತದ ಮಣ್ಣುಗಳು, ಭಾರತದ ಕೈಗಾರಿಕೆಗಳು. ಈಗ ಭೂಪಟಗಳ ಅಂಕದ ಪ್ರಶ್ನೆಗಳ ಅಧ್ಯಾಯಗಳು. ಭಾರತ ಭೌಗೋಳಿಕ ಸ್ಥಾನ ಮತ್ತು ಪ್ರಾಕೃತಿಕ ಲಕ್ಷಣಗಳು, ಭಾರತದ ಜಲಸಂಪನ್ಮೂಲಗಳು, ಭಾರತದ ಖನಿಜ ಮತ್ತು ಶಕ್ತಿ ಸಂಪನ್ಮೂಲಗಳು, ಭಾರತ ಸಾರಿಗೆ ಸಂಪರ್ಕ, ಭಾರತದ ಪ್ರಮುಖ ಕೈಗಾರಿಕೆಗಳು, ಭಾರತದ ನೈಸರ್ಗಿಕ ವಿಕೋಪಗಳು. ಒಂದು ನೀಟಾಗಿ ಬರ್ಕೊಳ್ರಿ, ಈ ಪ್ರಕಾರ ಅಭ್ಯಾಸ ಮಾಡಿರಿ. 80ಕ್ಕೆ 80 ಅಂಕ ನಿಮ್ಮದೇ ಆಗಿರಲಿ. ಶಪಥ ತೊಡಬೇಕು, ನಾನು ಓದ್ತೇನೆ, ನಾನು ಬರೆಯುತ್ತೇನೆ, ನಾನು ಪಾಸಾಗುತ್ತೇನೆ, ನನ್ನ ಊರಿಗೆ ನನ್ನ ಶಾಲೆಗೆ ನಾನೇ ಪ್ರಥಮನಾಗುತ್ತೇನೆ ಎಂಬ ಪ್ರತಿಜ್ಞೆ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ಸರ್ವೇ ಜನೋ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ.